ಬ್ರೋ ಬನ್ನಿ, ವಿಡಿಯೋ ಮಾಡಿ.
ಅಮ್ಮ ಒಂದು ಕಿತಾಪತಿ ಮಾಡಿದ್ದಾರೆ.
ಪ್ರಿಯಾಂಕಲ್ ಅವರು ಕ್ಲೀನ್ ಮಾಡ್ತಿದ್ದಾರೆ ಹಾಗೂ ನಮ್ಮ ಎಮ್ ಎ ಅವರು ಎಣ್ಣೆ ಹಾಕ್ತಿದ್ದಾರೆ.
Ready, steady, go. Okay, ಇವತ್ತು ಹೇರ್ ಕಟ್ಟಿಂಗ್. ನನ್ನ ಹಸ್ಬೆಂಡ್ ಎಷ್ಟು ಉದ್ದ ಇತ್ತು ನೋಡಿ ಕೂದಲು, ಕಟ್ ಮಾಡೋಕೆ ಬೇಜಾರಾಗುತ್ತೆ, ಆದರೆ ಸಾಕಾಯ್ತು ಅದು ಸ್ಟೈಲ್ ನೋಡಿ ನೋಡಿ ಅವರದ್ದು ಕಟ್ ಮಾಡೋಣ ಅಂತ. ಕಟ್ ಹಾಂ ಕಟ್ ಮಾಡುವಾಗ ಬೇಜಾರಾಗುತ್ತೆ. ಓಕೆ, ಸ್ನಾನ ಎಲ್ಲ ಆಯಿತು ಇವಾಗ. ಇನ್ನು ಇವತ್ತು ನಮ್ಮಮ್ಮ ಎಲ್ಲ ಇದ್ದಾರೆ ನೋಡಿ, ಅಲ್ಲಿ ನೇಬರ್ಸ್ ಇದ್ದು ಮೆಹಂದಿ ಫಂಕ್ಷನ್, ಹಾಗೆ ಅಲ್ಲಿಗೆ ಹೋಗ್ಲಿಕ್ಕುಂಟು. ಹೊರಡುದಂತೇಳಿ ಎನಿಸಿದ್ದೇನೆ. ಮೇಕಪ್ ಮಾಡೋ ಮೊದಲು ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡೋಣ ಅಂತ ಹೇಳಿ. ಇವಾಗ ಎಲ್ಲ ಕಡೆ ವೈರಲ್ ಆಗ್ತಾ ಉಂಟು ಇಂಟರ್ನ್ಯಾಷನಲ್ ಸಿಲ್ಕ್ ಆಗಿ ಒಂದು ಫೌಂಡೇಶನ್. ಹೀಗೆ ಎಳೆದ್ರೆ ಸಾಕು, ಅದು ಒಂಥರ ಲೈಟ್ ವೆಯ್ಟ್ ಆಗಿರುತ್ತೆ ಹಾಗೂ ಪೇಂಟ್ ರೀತಿ ಕೂರುತ್ತೆ. ನಮ್ಮ ಸ್ಕಿನ್ ಯಾವ ರೀತಿ ಇದೆ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಕವರೇಜ್ ಕೊಡುತ್ತೆ, ಸಿಲ್ಕಿ ಸಿಲ್ಕಿ ಆಗಿರುತ್ತೆ. ನನಗೆ ಕೂಡ ಅಂಥದ್ದೇ ಬೇಕು ಅಂತ ಹೇಳಿ ತುಂಬಾ ಆಸೆ. ಆದ್ರೆ ಏನ್ ಮಾಡೋದು, ಅದೆಲ್ಲ ಇಂಟರ್ನ್ಯಾಷನಲ್, ನಮ್ಗೆ ಎಫೋರ್ಟ್ ಮಾಡ್ಲಿಕ್ಕೆ ಆಗಲ್ಲ, ಹಾಗೂ ಇಲ್ಲಿ ಅಷ್ಟು ಈಸಿಯಲ್ಲಿ ನಮ್ಗೆ ಸಿಗುದಿಲ್ಲ. ಆದ್ರೆ ಏನ್ ಟೆನ್ಷನ್ ಇಲ್ಲ. ಅದಕ್ಕೇನೆ ಸಿಮಿಲರ್ ಆಗಿರುವಂಥ ಒಂದು ಪ್ರಾಡಕ್ಟ್ ನನ್ನ ಹತ್ರ ಇದೆ, ಎನ್ ವೈ ಬೇ ಅವರದ್ದು ತ್ರೀ ಇನ್ ಒನ್ ಫೌಂಡೇಶನ್. ಇದರಲ್ಲಿ ಪ್ರೈಮರ್, ಫೌಂಡೇಶನ್, ಸಿರಮ್ ಎಲ್ಲ ಕೂಡ ಇದೆ. ಒಂಥರ ಫ್ಲೋಲೆಸ್ ಆಗಿ, ಅಂದ್ರೆ ಒಂಥರ ಸಿಲ್ಕ್ ಸಿಲ್ಕಿ ಆಗಿ ಇದು ಹಾಕಿದ್ರೆ ಆಗುತ್ತೆ. ನಾನು ತೋರಿಸ್ತೀನಿ ಇವಾಗ. ಈ ಸಿರಮ್ ನೋಡ್ಬೋದು ನೀವು ಎಷ್ಟೊಂದು ಸಿಲ್ಕಿಯಾಗಿ ಯಾವ ರೀತಿ ಬರ್ತಾ ಉಂಟು. ಹಾಗೂ ನಾನು ಆವಾಗಲೇ ಹೇಳಿದೆ, ತುಂಬ ಲೈಟ್ ವೆಯ್ಟ್ ಫೀಲ್ ಆಗ್ತಾ ಉಂಟು. ಮೇಕಪ್ ಹಾಕಿದ್ದೀವಿ ಅಂತಲೇ ಆಗ್ತಾ ಇಲ್ಲ, ಹೆವಿ ಕೂಡ ಆಗ್ತಾ ಇಲ್ಲ, ಹಾಗೂ ಲಾಂಗ್ ಲಾಸ್ಟಿಂಗ್ ಕೂಡ ಇದು. ಇದು ಸಿರಮ್ ರೀತಿ ಇರೋದರಿಂದ ಸ್ಮೂತ್ ಆಗಿ ಬ್ಲೆಂಡ್ ಆಗುತ್ತೆ, ನಿಮಗೆ ಈವನ್ ಸ್ಕಿನ್ ಟೋನ್ ಕೂಡ ಕೊಡುತ್ತೆ ಇದು. ಹಾಗೂ ಮುಖಕ್ಕೆ ನೋಡ್ಬೋದು ಎಷ್ಟು ರೀತಿ ಒಳ್ಳೆ ಕವರೇಜ್ ಕೊಡುತ್ತೆ ಅಂತ ಹೇಳಿ, ಹಾಗೂ ಚೆನ್ನಾಗಿ ಬ್ಲೆಂಡ್ ಕೂಡ ಆಗುತ್ತೆ. ಫೌಂಡೇಶನ್ ಹಾಕಿದರೆ ಓವರ್ ಆಗಿ ಕಾಣ್ತಾ ಇಲ್ಲ, ಅಲ್ಲಲ್ಲಿ ಪ್ಯಾಚಿ ಪ್ಯಾಚಿ ಡ್ರೈ ಡ್ರೈ ಏನು ಫೀಲ್ ಆಗ್ತಾ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವು. ಎನ್ ವೈ ಬೇ ಸ್ಟ್ರೋಬ್ ಕ್ರೀಮ್ ಹಾಕ್ತಾ ಇದ್ದೀನಿ ಇವಾಗ ನಾನು. ಅದರೊಂದಿಗೆ ಉಳಿದ ಮೇಕಪ್ ಎಲ್ಲ ಹಾಕಿ ಇವಾಗ ಕಂಪ್ಲೀಟ್ ಮಾಡ್ತೀನಿ ಹಾಗೂ ಫೈನಲ್ ಲುಕ್ ನಿಮ್ಮ ಜೊತೆ ನಾನು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ ಅಂತ ಹೇಳಿ. ಓಕೆ, ಇನ್ನು ಸ್ವಲ್ಪ ಲಿಪ್ಸ್ಟಿಕ್ ಅದೆಲ್ಲ ಹಾಕಿ ಮೇಕಪ್ಪನ್ನು ಫೈನಲ್ ಮಾಡ್ತೀನಿ. ನೋಡಿ. ಓಕೆ, ಇದು ಇಯರಿಂಗ್ ಹಾಕಿದ್ದೀನಿ ನಾನು.
ಹೇಗೆ ಕಾಣ್ತಾ ಉಂಟು ನೋಡಿ, ಫುಲ್ ಚೆನ್ನಾಗಿ ಬಂದಿದೆ ಮೇಕಪ್. ಬಿಫೋರ್ ಆ್ಯಂಡ್ ಆಫ್ಟರ್ ನೀವೇ ನೋಡ್ಬೋದು. ಈಗ ನೋಡಬೇಕು ಹೀಗೆ ನೀಡೋದಾ ಅಥವಾ ಏನು ಮಾಡೋದು ಅಂತ ಹೇಳಿ, ಮತ್ತೆ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿ. ಇದು ನೀವು ನೋಡಿರ್ಬೋದು ನನ್ನದು ಅವತ್ತು ಆ್ಯನಿವರ್ಸರಿ ಇದು ಡ್ರೆಸ್ ಇದು. ಓಕೆ, ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ. ಈ ಪ್ರಾಡಕ್ಟ್ ಇವತ್ತು ನಾನು ತೋರಿಸಿದ್ದು ಎಲ್ಲವನ್ನು ನಾನು ಪರ್ಪಲಿಂದ ತಗೊಂಡು ಬಂದಿದ್ದು. ನಿಮಗೂ ಕೂಡ ಇದೇ ರೀತಿ ಒಳ್ಳೆ ಫೌಂಡೇಶನ್ ಬೇಕಿದೆ ಆದರೆ ಈ ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ಬೈ ಮಾಡ್ಬೋದು. Okay, bye bye. Good evening. Okay, ಇವಾಗ ನಾವು ಹೊರಟಿದ್ವಿ ಇದಕ್ಕೆ ಮೆಹಂದಿ. ಮೆಹಂದಿ ಅಲ್ಲಮ್ಮ?
ಮೆಹಂದಿ.
ಹ್ಞೂ, ಮೆಹಂದಿಗೆ ಅಮ್ಮನ ಮನೆ ಹತ್ರ,
ಊರಿನು ಕರಂಕಿ.
ನಮ್ಮ ಊರಲ್ಲಿ ಹ್ಞೂ, ಹಾಗೆ. ಓಕೆ, ಅಮ್ ಅಲ್ಲಿ ಅಮ್ಮನ ಮನೆ ಎಲ್ಲ ಉಂಟು ನೋಡಿ, ಕರಂಕಿ ಬಂಟ್ವಾಳ. ಅಲ್ಲಿ ನೇಬರ್ ನಮ್ಮದು. ಹಾಗೆ ಅವರು ಕರೆದಿದ್ರು, ತುಂಬ ಹತ್ತಿರ ಅಲ್ಲಮ್ಮ ನೇಬರ್. ಮತ್ತು ನಮ್ಮ ಗೃಹ ಪ್ರವೇಶಕ್ಕೆ ಕೂಡ ಎಲ್ಲರೂ ಬಂದಿದ್ದರು, ಹಾಗೂ ಮನೆಗೆ ಬಂದು ಕರೆದೆಲ್ಲ ಹೋಗಿದ್ದಾರೆ. ಹಾಗೆ ನಾವು ಮೆಹಂದಿಗೆ ಇವಾಗ ಹೊರಟಿದ್ದೀವಿ. ಲಾಸ್ಟ್ ಮಗನಮ್ಮ ಅಲ್ವಾ? ಎರಡನೇ ಮಗನ. ಓಕೆ, ಎರಡನೇ ಮಗ ಮಗನ ಮೆಹಂದಿ ಇವತ್ತು. ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಮನೆ ಹಳ್ಳದ ಹತ್ರ ನಾವು ಹೋಗುವಾಗ ಅಲ್ಲಿ ಮೊಸರು ಕುಡಿಕೆ ನಡೀತಾ ಇತ್ತು. ಎಲ್ಲ ಹುಡುಗರು ನೋಡಿ, ಆದರೆ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದರು. ಹೋಗುವಂಥದ್ದು ಗಾಡಿಗಳಿಗೆಲ್ಲ ಸೈಡ್ ಕೊಟ್ಟು <laughs> ನೋಡ್ಬೋದು ನೀವು ಎಷ್ಟು ಖುಷಿಯಾಗಿ ಹೋಗಲಿಕ್ಕೆ ಬಿಡ್ತಾ ಇದ್ದಾರೆ ಅಂತ ಹೇಳಿ.
ಸಿಂಗಿರಿ ಪೊಣ್ಣೆ ಮಸ್ಕಿರಿ ಮಲ್ಪಡ, ಸಾರಿ ಸಿಂಗಾರಿ ಪೊಣ್ಣೆ ಸಿಂಗಾರಿ ಪೊಣ್ಣೆ ಮಸ್ಕಿರಿ ಮಲ್ಪಡ, ಏ ಪಾರುಡಾಡು ಅಧ್ಯಯನ ತಿಕ್ಕಲೈಯಲ್ಲೆ ಏ ಪಾರುಳಾನ ಅಧ್ಯಯನ ತಿಕ್ಕಲೈಯಲ್ಲೆ.
ಓಕೆ, ಫಂಕ್ಷನ್ ಎಲ್ಲ ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು. ಇವಾಗ ಊಟ ಎಲ್ಲ ಮಾಡಿ ಆಮೇಲೆ ಇಲ್ಲಿಂದ ಹೋಗೋಣ ಅಂತ ಹೇಳಿ.
ಮಿಲ್ಕ್ ಬಂತು, ಮಿಲ್ಕ್
ಹಾಲು ಹಾಲು ಹಾಲು
ತ್ರೀ ಲೀಟರ್ ಹಾಲು ಬಂತು. ಇದು ತ್ರೀ ಲೀಟರಲ್ಲಿ two and half litre uncle ಕುಡಿತಾರೆ
ಐವತ್ತು ರೂಪಾಯಿ ಡೈಲಿ, ಬೆಳಿಗ್ಗೆ, ರಾತ್ರಿ, ಮಧ್ಯಾಹ್ನ ಅಂತ.
ಇಲ್ಲಿ ನೋಡಿ.
ಏಯ್ ಏಯ್ ಅದೆಲ್ಲ ತೋರಿಸ್. ಎಂತ ಮಾಡುದು?
ನಿಂಗೆ ನಿಂಗ್ಲಿಕ್ಕೆ
ಒಬ್ಬನಿಗ
ಮತ್ತೆ ಯಾರಿಗೆ?
ನಿಮ್ಗೆ?
ನಾನು ತಿನ್ನಲ್ಲ.
ಓ ಹೌದಪ್ಪ.
ನಾವೆಲ್ಲ ತಿನ್ನೋದಿಲ್ವಾ?
ಹೌದಾ?
ನಮ್ಮ ಹೊಟ್ಟೆಗೆ ಗಾಳಿ ಮಾತ್ರ.
ಮತ್ತೆ ವಿಶೇಷ ಎಲ್ಲ?
ಹೇಳ್ಬೇಕು ಕ್ಲಿಯರ್. ಇವತ್ತು ಬೇಗ ಎದ್ದಿದ್ದ?
ಇಲ್ಲಪ್ಪ, ಸೇಮ್ ಟೈಮ್.
ಒಂಬತ್ತು ಮುಕ್ಕಾಲು. ಎದ್ದೇಳಿಸಿ, ನಾನು ಹೇಳಿದೆ ಅವನಿಗೆ ಎದ್ದೇಳಿಸು ಮಾರ್ರೆ ಅಂತ.
ಎರಡು ಗಂಟೆ ಮೇಲೆ.
ಮಲಗಿದ್ರು.
ಇಲ್ಲ, ನಾನು ನೀವು ಬರೋ ಮುಂಚೆ ನಾನು ಎದ್ದಿದ್ದೇನೆ.
ಎಲ್ರು ಎಲ್ರ ಎಲ್ರು ಮಲಗಿದ್ದಾರೆ.
ಎಲ್ಲಿ ಎಲ್ಲಿ ಗೊತ್ತಿದ್ದಿ?
ಎದ್ದು ಬ್ರಷ್ ಬ್ರಷ್ ಮಾಡಿ ಎಂತೆಲ್ಲ ಮಾಡ್ತಿದ್ದೆ ಗೊತ್ತಿಲ್ಲ.
ಇವತ್ತೀಗ ಎಮ್ಮೆ ಎಂಟೆಲ್ಲ ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರಂತೆ?
ಹ್ಮ್, ಬರ್ಬೋದು ಒಂದು ಹನ್ನೊಂದು ಗಂಟೆ.
ಹ್ಮ್ ನಮ್ದಂದ್ರೆ ಇದು ಹಬ್ಬ,
ನಾಳೆ ಹಬ್ಬ.
ನಾಳೆ nativity of Mary.
Culture native nativity of Mary ಹಬ್ಬ ಹಬ್ಬ ಹಾಗೆ ಎಲ್ಲರೂ ಎಮ್ ಎನ್ ಡಿ ನಾವೆಲ್ಲ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಅಲ್ವಾ?
ಹ್ಮ್
ಮೊದಲು ಮಾಡ್ತಿದ್ವಿ ಅಲ್ಲ, ಎಷ್ಟು ಜನ ಸೂಪರ್ ಆಗ್ತಿತ್ತು ಅವಾಗ.
ಹೌದೌದೌದು. ಹ್ಮ್
ಈಗ ಎಲ್ಲರೂ ಒಬ್ಬೊಬ್ಬರು ಬ್ಯುಸಿ ಆಗಿದ್ದಾರೆ ಅಲ್ಲ ಕ್ಲೇರು?
ಹೌದು. ಗಂಟೆ ಆಯಿತು ಹತ್ತು ಹನ್ನೆಂಟು. ಇವಾಗ ಇವನು ಎದ್ದು ಬ್ರಷ್ ಮಾಡುದು. ಗಲೀಜ್. ಹಾಂ, ವಾಶ್ರೂಮಿಗೆ ಹೋಗಿದ್ದಂತೆ.
ವಾಶ್ರೂಮಿಗೆ ಹೋಗಿ ಈಗ ಬಂದು ಬ್ರಷ್ ಮಾಡೋದು. ನಾವೊಂದು ನೈನ್ ತರ್ಟಿಗೆ ಎದ್ದೇಳಿದ್ದೀವಿ ಅಲ್ಲ,
ನಾವು ಒಂಬತ್ತು ಗಂಟೆಗೆ ಎದ್ದಿದ್ದೇವೆ.
ಒಂಬತ್ತು ಗಂಟೆಯಿಂದ ಈಗ ಒಂದು ಗಂಟೆ ಆದಮೇಲೆ
ಒಂದು ಗಂಟೆ ಆಯ್ತು, ಈಗ ಹತ್ತು ಗಂಟೆ ಆಯ್ತು. ಒಂದು ಗಂಟೆ ಕಕ್ಕೂಸ್ನಲ್ಲಿ ಕೂತ್ಕೊಳ್ಳೋದು.
ಹಾಂ ಎಂಟು ಗಂಟೆಗೆ ಹೋಗಿ ಹೋಗಿದ್ದಾನಂತೆ.
ಹಾ, ಎಂಟು ಗಂಟೆಗೆ ಅವನು ಎದ್ದಿದ್ದಾನಂತೆ, ಎರಡು ಗಂಟೆ ಕಕ್ಕೂಸಲ್ಲಿ ಕೂತ್ಕೊಂಡು.
ಮೊಬೈಲ್ ತಗೊಂಡು ಹೋಗ್ತಿದ್ದಾನೆ.
ಎಲ್ಲಾದ್ರೂ ಇವರು ಕೆಲಸ ಮಾಡೋದಿಲ್ಲ.
ನಾನು ಕೆಲಸ ಮಾಡ್ತೀನಿ.
ನಾನೀಗ ಬಚ್ಚಿಡ್ತೇನೆ ಎರಡು ಮೊಬೈಲ್, ವಿನೋದ್ ಮತ್ತೆ Rohit. Give me two minutes, I be back.
ಅದರಲ್ಲಿ ಏನುಂಟು? ಮೊಬೈಲಲ್ಲಿ ಏನಿಲ್ಲ ಕೊಡು.
ಮೊಬೈಲ್ ನಂಗೆ ಬೇಡ, ನಾನು ಬಚ್ಚಿಡ್ತೇನೆ, ನೀವು ಕೆಲಸ ಮಾಡಬೇಕು.
ಯಾಕೆ?
ಬಾ.
ಸಿಕ್ಕಿತು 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 ಸಿಕ್ಕಿತು.
ಕಳ್ಳರು ಇಬ್ರು ಕಳ್ಳರು. ನಾನು ಒಂದರಲ್ಲಿ ಏರೋಪ್ಲೇನ್ ಮೋಡ್ ಹಾಕಿದ್ದೆ, ಇನ್ನೊಂದರಲ್ಲಿ ವೈಬ್ರೇಷನ್ ಇತ್ತು.
ವೈಬ್ರೇಟ್ ನಿಂಗೆ ಯಾವ್ದಾಗ್ಲಿ ಆಗುದಿಲ್ಲ ಇದ್ರಲ್ಲಿ.
ಹೌದಾ? ಅಲ್ಲ, ವೈಬ್ರೇಟ್ ಹಾಕಿದ್ದೇನೆ ಅದರಲ್ಲಿ, ನಂಗೆ ಅದು ನೋಟಿಫಿಕೇಶನ್ ಬರಲಿಲ್ಲ, ಅದಕ್ಕೆ ವೈಬ್ರೇಟ್ ಮಾಡಿದೆ.
ವೈಬ್ರೇಟ್ ಸೈಲೆಂಟ್ ಆಗ್ಬೇಕಿತ್ತು.
ಹೇಗೆ ಅದೊಂದು ಆಪ್ಷನ್ ಸಿಗ್ಲಿಲ್ಲ ಸದ್ಯಕ್ಕೆ. ಆ ಟೈಮಿಗೆ ಟಕ್ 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 ಆಗಲಿಲ್ಲ.
Thank you.
ನಿನ್ನ ನಿನ್ನ ಮೊಬೈಲ್ ನಾನು ಏರೋಪ್ಲೇನ್ ಮೋಡಲ್ಲಿ ಹಾಕಿದ್ದೆ, ನಿನ್ನ ನೋಟಿಫಿಕೇಶನ್ ಬಂತು.
ಬೇಗ ಬೇಗ ನನಗೆ ಊಟ ತನ್ನಿ, ಪ್ಲೇಟ್ ತನ್ನಿ, ಮತ್ತೆ ಒಂದು ಆರೆಂಜ್ ಜ್ಯೂಸ್ ತನ್ನಿ.
ಬನ್ನಿ ಮಕ್ಕಳೇ. ಹೌದಾ, ಇನ್ನೆಂತ ಬೇಡವಾ ನಿಮಗೆ?
ಬೇಡ, ಸಾಕಷ್ಟು. ಚಪಾತಿ, ಕಬಡ್ಡಿ ಏನೋ.
ಜಾಪ ಹೊಡಿತಾನೆ.
ಪ್ರಾಚಿ, ಬೇಗ ರೂಮ್ ಕ್ಲೀನ್ ಮಾಡಿ.
ಮಾಡ್ತೀನಿ.
ಇದೆಂತ ಇದೆಂತ ರೂಮ್ ಇದು? ಹಾಂ, ಎಂತಾದ್ರು ಹೇಳ್ತಾರೆ ನಮಗೆ, ದನ ದನ ಮನೆ ಅಂತೆ.
ದನ ಮನೆ, ದನದ ಕೊಟ್ಟಿಗೆಯ,
ಹಾ, ನಾವು ಸಣ್ಣಕ್ಕಿರುವಾಗ ಇಷ್ಟು ಗಲೀಜಿಡುವಾಗ ದನದ ಕುಟ್ಟಿಗೆ ಅಂತ ಹೇಳ್ತಿದ್ರು.
ದನದ ಕುಟ್ಟಿಗೆ ಅಲ್ಲ, ಕೊಟ್ಟಿಗೆ.
ಹಾ, ದನದ ಕೊಟ್ಟಿಗೆ ಅಂತ ಹೇಳ್ತಿದ್ರು. ಈಗ ನೋಡಿ,
ಎಂತಾಗಿದೆ ಈಗ?
ಇದು ಗಲೀಜುಂಟು,
ಅದು ಗಲೀಜಿಲ್ಲ, ಅದು ಸರಿ ಈಗ ಮಾಡಬೇಕು ಅಷ್ಟೇ. ನಾನು ಅದಕ್ಕೆ ಬಂದಿದ್ದು, ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಈಗ ಬಂದಿದ್ದಷ್ಟೇ.
ಇದು ಕ್ಲೀನ್ ಇಲ್ಲ. ಅಲ್ಲಿ ಅಲ್ಲಿ ಬಟ್ಟೆ ಬಿದ್ದಿದೆ.
ಬಟ್ಟೆ ಈಗ ಮಡಚಿ ಇಟ್ಟಿದ್ದು, ಅದನ್ನು ಒಳಗೆ ಇಡ್ಲಿಕ್ಕೆ ಉಂಟು.
ನಿಮ್ಗೆ ಒಂದು ಬಟ್ಟೆ ಒಳಗೆ ಇಡ್ಲಿಕ್ಕೆ ಆಗುದಿಲ್ಲವಾ? ಅಷ್ಟು ಟೈಮ್ ಸಿಗುದಿಲ್ಲವಾ ನಿಮ್ಗೆ? ಹಾ,
ನಿಮ್ಮಂತ ಮಕ್ಕಳಿದ್ರೆ ಎಲ್ಲಿ ಟೈಮ್ ಸಿಗ್ಲಿಕ್ಕೆ ಅಲ್ಲ ರವಿ?
ಓಯ್,
ಅವನು ಯಾವಾಗಲೂ ಅಮ್ಮನ ಪಾರ್ಟಿ.
ಬೇಗ ಬೇಗ. ಬಟ್ ಈಗ
ಏನಾಯ್ತು, ಒಳ ಒಳಗೆ ಬಂದಿದ್ದಾನೆ.
ಅದು ಇನ್ನೊಂದು ದನ ಕೊಟ್ಟಿಗೆಯಲ್ಲಿ.
ಅಪ್ಪ ನನಗೆ ನಗಡ್ಲಿಕ್ಕೂ ಆಗಲ್ಲ, ನಾನು ಬೆನ್ನೆಲ್ಲ ತುಂಬ ನೋವು, ಹೊಟ್ಟೆಲ್ಲ ಎಂತ ಗೊತ್ತಿಲ್ಲ.
ಜಾ- ಜಾಸ್ತಿ ಟೈಮ್ ಇಡಬೇಡಿ, ಇದು ಸಗಣಿ ಆಗ್ತದೆ ಮತ್ತೆ.
ಹ್ಮ್ ಈಗ ನಾನು ಐದು ನಿಮಿಷದಲ್ಲಿ ಬರ್ತೀನಿ. ಐದು ನಿಮಿಷದಲ್ಲಿ ಕ್ಲೀನ್ ಆಗಬೇಕು.
ಆಯ್ತು, ನಿಮಿಷ ಬಿಡು.
ಜಾಪಾನಿಗೆ ನಾವು ತುಂಬ ಡಾಮಿನೇಟ್ ಮಾಡ್ತೀವಿ
ಯಾರು ಹೇಳಿ?
ಕಾಮೆಂಟ್ ಸೆಕ್ಷನ್ ಆ ಒಂದು ಫೇಕ್ ಫ್ಯಾನ್ಸ್.
ಒಬ್ರು ಹೇಳ್ತಾರೆ. ಅದಕ್ಕೆ ನಾನು ಹೇಳಿದೆ, ನೀವು ಕರ್ಕೊಂಡೋಗಿ ನಿಮ್ಮ ಮನೇಲಿ ಇದೆ ಅಂತ.
ಹೌದು ಪಾಪ.
ಹೋಗ್ತೀಯಾ ಅಪ್ಪಜು?
ನಾನು ಹೋಗುದಿಲ್ಲ.
ನಾವು ಇಷ್ಟು ಹಿಂಸೆ ಕೊಡ್ತೀವಿ ನಿಮಗೆ, ಡಾಮಿನೇಟ್ ಮಾಡ್ತೀವಿ, ನಿಮಗೆ ಸರಿ ನೋಡುದಿಲ್ಲ, ಹೊಡಿತೀವಿ ಬಡಿತೀವಿ,
ಊಟ ಹಾಕುದಿಲ್ಲ, ಊಟ ಹಾಕುದಿಲ್ಲ.
ನನಗೂ ಆ ಹಿಂಸೆ ತುಂಬಾ ಇಷ್ಟ.
ಇಷ್ಟ ಆದ್ರೂ ಇಲ್ಲಿ ನಿಲ್ತಾನಂದ್ರೆ ನಾನು ಏನ್ ಮಾಡುದು ಇವನಿಗೆ? ದೂಡಿ ಹಾಕ್ಬೇಕಾ ಇನ್ನು?
ಅಂತ ಹಿಂಸೆ ನನಗೆ ಬೇಕು.
ಅದು ದೂಡಿ ಹಾಕಿದ್ರೆ ಮತ್ತೆ ಇನ್ನೊಂದು ಬರ್ತಾರೆ ನಾಲ್ಕು ಜನ.
ಇಲ್ಲ, ಇನ್ನು ದೂಡಿ ಹಾಕ್ಬೇಕಾಗುತ್ತೆ. ಅಂದ್ರೆ ಪಾಪ ನಮ್ಮಿಂದ ತುಂಬಾ ಕಷ್ಟ ಪಡ್ತಿದ್ದಾನಂತೆ ಮನೆಯಲ್ಲಿ, ಎಲ್ಲರೂ ಹೇಳ್ತಾರೆ.
ಇದೆಲ್ಲ ಅವರು ಇಪ್ಪತ್ತು ನಿಮಿಷದ ವಿಡಿಯೋದಲ್ಲಿ ನೋಡಿದ್ದಾರೆ.
ನಾವು ಎಂತ ಗೊತ್ತುಂಟಾ, ಯಾರನ್ನು ತಂದು ಮನೆಯಲ್ಲಿಟ್ಟು ಚೆನ್ನಾಗಿ ನೋಡಿದ್ರು ಕಷ್ಟ ಈಗಿನ ಕಾಲದಲ್ಲಿ.
ಹೌದು,
ಮಕ್ಕಳಿಗೆ ನಾವು ಹೊಡೆಯುವಾಗ ಏನು ಹೇಳಲ್ಲ, ಈಗ ಅದೇ ರೀತಿ ಮಕ್ಕಳಂತ ಎನಿಸಿ ಅವನಿಗೆ ಹೊಡೆದ್ರೆ ಅದನ್ನು ದೊಡ್ಡದು ಮಾಡ್ತಾರೆ.
ಅವ್ರಿಗೆ ವಾಸಿ.
ಏನ್ ಮಾಡುದು, ಪಜ್ಜು ಸೂಪರ್ ಅಲ್ಲ.
ಪಜ್ಜು ಸೂಪರ್. ಪಜ್ಜು ಡೈ ಹಾರ್ಟ್ ಫ್ಯಾನ್ಸ್ ಅಲ್ಲ, ಬ್ರೈನ್ ವಾಶ್ ಫ್ಯಾನ್ಸ್.
ಹಾಗೆ ಗಲೀಜೆ ತಮ್ಮನೆಲ್ಲ ಹಂಗದಿ.
ಮೆಕ್ಯಾನಿಕ್ಸ್ ಗಲೀಜು ಮಾಡಿ, ಎಲ್ಲ ಗಲೀಜು ಮಾಡಿ.
ಚಂದ ಮಾರೆ, ಚಂದ ಮಾಡು.
ಹೌದು, ಇದು ಲೋಗೋ ಎಲ್ಲಿ ಉಂಟು?
ಲೋಗೋ ಪೇಂಟಿಗೆ ಕೊಟ್ಟಿದ್ದೀನಿ.
ಈಗ ಲೋಗೋ ಇಲ್ಲದೆ ಹೋಗುದಾ?
ಹಾಂ ಹಾಂ ಸ್ಟೈಲ್.
ಯಾವ ಸ್ಟೈಲ್ ಅದು?
ಹ್ಮ್ ಆಯ್ತು, ನೀನು ನಾಳೆ ಬಾ, ನಾಳೆ ಬಾ ವಿಡಿಯೋ ತೆಗಿಲಿಕ್ಕೆ ನಾಳೆ,
ಆಯ್ತಲ್ಲ, ಚಂದ ಕಾಣ್ತದೆ ಲೋಗೋ ಇಲ್ಲ ಇದ್ರೆ.
ಹ್ಮ್ ಹೌದು ಹೌದು.
ಆಯ್ತಾ?
ಹಾ
ನಾಳೆ ಬಾ ನೀನು ವಿಡಿಯೋ ತೆಗಿಲಿಕ್ಕೆ.
ಆಯ್ತು,
ನಮ್ದೆಲ್ಲ ಆದ್ಮೇಲೆ ಸ್ವಲ್ಪ ಇರುವಾಗ ಬಂದ ವಿಡಿಯೋ ತೆಗಿಲಿಕ್ಕೆ.
ನನ್ನ ಕೆಲಸ ನನಗೆ ಗೊತ್ತು. ನನ್ನ ನನಗೆ ಎಷ್ಟು ಕಷ್ಟ ಇರ್ತದೆ ಮನೆಯಲ್ಲಿ.
ಹೌದಪ್ಪ. ನೆನೆ
ಕೆಲಸ ಮಾಡೋದು ಬಿಟ್ಟು ಇಲ್ಲಿ ಆಟ ಆಡೋದು ಇವರು.
ಅಬ್ಬಾ,
ಶೇ, ಲೈಫಲ್ಲಿ ಒಂದು ಫೋಕಸ್ ಇಲ್ಲ ಜನರಿಗೆ.
ಹಾಂ ಆಯ್ತು.
ಈಗದ ಜನ ಎಲ್ಲ ಹಾಗೇನೆ, ಸ್ವಲ್ಪ ಕೆಲಸ ಮಾಡಬೇಕು.
ಲಾಸ್ಟ್ ಕಾರ್ಡ್. ಈಗ ನಾನು ವಿನ್ ಆಗೋದು ಸೀನ್ ನೋಡ್ತೀರಾ?
ಹ್ಮ್ Plus three.
S,
ಹಲೋ.
ನಾವಿಲ್ಲಿಷ್ಟು ಕೆಲಸ ಮಾಡ್ತಿದ್ದೇವೆ ಆಕ್ಸಿ, ನೀವು ಎಂತ ಮಾಡುದು?
ಈ ಕ್ಲಾರು ಬಂದ್ರೆ ಉಂಟಲ್ಲ, ಇದೇ ಕೆಲಸ ಇದೆ.
ಆಡುದು, ಮತ್ತೆಂತ ಮಾಡುದು? ಕೆಲಸ ಇಲ್ಲ. ಕೆಲಸ ಇದ್ರೆ ಆಡುದಿಲ್ಲ, ಇಲ್ಲದ್ರೆ ಆಡುದು.
ಅಂಕಲ್ ತುಮ್ಕೈ ಅಂಕಲ್ ತುಮ್ಕೈ ಅಂತೆ ಗಣೇಶ. ಓಕೆ, ಇವತ್ತೆಲ್ಲರೂ ಬ್ಯುಸಿ, ತುಂಬ ಬ್ಯುಸಿ ಬ್ಯುಸಿ ಆಗಿದ್ದಾರೆ. ಹೆಚ್ಚು ಅಮ್ಮ, ಅಮ್ಮನ ತಂಗಿ ಬಂದಿದ್ದಾರಲ್ಲ ಇವತ್ತು ಅಲ್ಲ, ಹಾಗೆ ಭಾರಿ ಬ್ಯುಸಿ ಅಮ್ಮ.
ಎಸ್. ಅಕ್ಕ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಕ್ಕ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ದುಲ್ಸಿನಿಗೆ ಎಮ್ಮಿ, ಎಮ್ಮಿಗೆ ದುಲ್ಸಿನ್, ಎಲ್ಲರೂ ಸೇರಿ ಕೆಲಸ ಮಾಡಿ.
ನಿಮ್ಮ ಜನ್ಮದ ಅನುಬಂಧ. ಎಂತ ಮಾಡ್ತಾ ಇದ್ದಾರೆ ಆಗದಿಂದ ಎಣಿಸ್ಬೇಕು, ಒಂದು ಎಂತ ಸನ್ಮಾನ ಊಟ ಹಾಕ್ತಾರೆ ಇರ್ಬೇಕು ಅಂತ ಹೇಳಿ. ಆಯ್ತಾ ಆಂಟಿ ಅಡಿಗೆ? ಅಡಿಗೆ ಆಯ್ತಾ? ಹಾ,
ಬಂತು ಸೌಂಡ್
ಅಮ್ಮಂದು ಸ್ಟಾರ್ಟ್ ಆಯ್ತು ಮಿಷಿನ್.
ಟ್ರ್ಯಾಕ್ಟರ್.
ಹ್ಮ್ ತಂದೆ ಆಟ ಆಡೋದು ನೋಡಿ ಮಕ್ಕಳೊಂದು. ಈಗ ಕ್ಲಾರದ್ದು ಮ್ಯಾಜಿಕ್ ಅಂತೆ. ಆ ತೋರ್ಸು ಕ್ಲಾರ್, ಎಂತ ಅದು ಸರಿ ಹೇಳು.
ಅದು ಗೊತ್ತುಂಟು ನಂಗೆ.
ಶ್ಯೇ, ಮಮ್ಮಿಗೆ ಮಾಡು.
ಮಾಡು ಮಾಡು, ನೀ ಮಾಡು, ನೀ ಮಾಡು, ನೀ ಮಾಡು ಮಗನೇ, ಮಾಡು, ಮೈಸ ಮಾಡು.
ಆ ಇಲ್ಲಿ ಬಾ.
ಹ್ಮ್
ಫಸ್ಟ್ ಹೀಗೆ ಮಾಡುದು, ಮತ್ತೆ ಅದು ಹೀಗೆ ಮಾಡಿ.
ಆ
ಹ್ಮ್ ಅದೆಂತ ನೋಡು, ಸರಿ ನೋಡು, ತಂಬು ಕೊಡು.
ಅದು ಮಾಡ್ತಿದ್ದೆ ನಾನು.
ಈಗ ನನ್ನ ತಂಬು ನಾನು ಇಲ್ಲಿ ಇಡ್ತೇನೆ.
ಹಾ ಹಾ, ನೀನು ನೋಡು.
ಆ?
ನನ್ನ ತಂಬು
ಹಾ, ಈಗ ತಂಬು ಇಲ್ಲಿ ಉಂಟು, ತೆಗಿಲಿಕ್ಕೆ ಆಗುದಿಲ್ಲ ನೋಡು.
ಹ್ಮ್
ಅದು ಅಲ್ಲಿಂದ ಫುಲ್ ಮಾಡ್ತಾನೆ.
ಹ್ಮ್ ಹ್ಮ್
ನನ್ನ ತಂಬು ಇಲ್ಲಿ ಉಂಟಲ್ಲ, ನಾನು ಇಲ್ಲಿ ಹಾಕ್ತೇನೆ, ಒಳಗೆ ಹಾಕ್ತೇನೆ ನೋಡಿ, ಒಳಗೆ ಉಂಟು. ನೆಕ್ಸ್ಟ್ ನನ್ನ ತಂಬಿಂದ ಕೂಡ ಒಳಗೆ ಉಂಟು. ಹಾ, ತೆಗಿಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಾ?
ಹ್ಮ್
ತಂಬು ಇಟ್ಟಿದ್ದೇನೆ, ತೆಗಿಲಿಕ್ಕೆ ಆಗುದಿಲ್ಲ ತಂಬು.
ಹ್ಮ್
ತಂಬು ಹಿಡಿಲಿಕ್ಕೆ ಇಲ್ಲಿ ತಂಬು ನೋಡು, ಇಲ್ಲಿ
ಆ
ಹಾ, ಗೊತ್ತಾಯ್ತು, ಕೊಡು ಕೊಡು.
ತಂಬು ತೆಗಿಲಿಲ್ಲ
ಹಿಡಿತಾನೆ, ತಂಬು ಇಲ್ಲಿ ಹಿಡಿತಾನೆ, ಈಗ ಕ್ಲೋಸ್ ಮಾಡ್ತಾನೆ, ಮತ್ತೆ ಈಗ.
ಸರಿಯಾ?
ಸರಿ ಸರಿ ಸರಿ.
ಆ
ಹ್ಮ್
ರಾಯ್ದು ಸುಮಾರಿತ್ತು ಮ್ಯಾಜಿಕ್ ಮೊದಲು, ಕಾಯಿನ್ ಅಲ್ಲಿ ಅದರಲ್ಲಿ ಇದರಲ್ಲಿ ತುಂಬಾ ಅವನಿಗೆ ಇದು ಇಂಟ್ರೆಸ್ಟ್ ಮ್ಯಾಜಿಕ್ ಅಲ್ಲಿ.
ಯಾರು ಯಾರು
ಚಪ್ಪಾಳೆ.
ಆ
ಬ್ಲ್ಯಾಕ್ ಮೆಜಿಷಿಯನ್ ಎಲ್ಲಿದ್ದಾರೆ?
ಜಾಪ
ಒಳ್ಳೆ ಮಡೆ ಮನೆ ಮಾಡಿದ್ದು ಕೊಲ್ಯಾಪ್ಸ್ ಮಾಡುದು ಬಾಂಬೆ ಕೆಳಗೆ.
ಬೇಡ, ಮಾಡು, ಟ್ರೈ ಮಾಡು.
ಮಾಡುದಾ? ನೋಡುವ.
ಕಷ್ಟ.
ಹೇ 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 ಹೇ.
ಸ್ವಲ್ಪ ಗಾಳಿ ಬಂದ ಹೋಯ್ತು.
ಹಲೋ ಪಕ್ರು.
ಹ್ಯಾಪಿ ಗಣೇಶ ಚತುರ್ಥಿ ಬುಲ್ಚಾಟ.
ಏ ಸಿರ್ಕಾಲೆ.
ನಾ ಐಕದ ಲೇಟ್ ಲೇಟ್ ಐಕದ. ನಾವು ಶ್ರೈನಿಗೆ ಹೋಗ್ತಿದ್ದೇವೆ ಇಲ್ಲೇ ಮೇಲೆ.
ಮಗಣೆ ಮಾರ್ಲಿಕ್ಕೆ.
ನಾನು, ವಿನು, ಲೆವಿ ಮತ್ತೆ ರಾಯ್.
ಏನು ಲೋಯ್?
ಏನ್ ಜೆನ್ನಿ, ಏನ್ ಬೇಕು?
Side point, suicide point.
ನಾನು ಸುಸೈಡ್ ಮಾಡು.
Bye. ಬೇಡ ಬೇಡ, ಹೋಗು ಹೋಗು ಹೋಗು.
ವರ್ಷ ಬೇನಿತ್ತ ಕಬಡ್ಡಿ ಎಷ್ಟು.
ಅಲ್ಲ, ಹೋಗು ಹೋಗು ಹೋಗು. ಸಾರಿ, ಬೇಡ ಬೇಡ ಬೇಡ. ಬೇರ್ ಗ್ರಿಲ್ಸ್ ನೋಡಿದ್ದೀರಾ? ಅದರದ್ದು ಇಂಡಿಯನ್ ವರ್ಷನ್. ನಾವು ನಾವು ಬೇರೆ ಅಲ್ಲ, ನಾವು ಟೈಗರ್ ಗ್ರಿಲ್ಸ್.
ಈ ಫುಲ್ ರಾಯಿ ಮುಂತಾರೆ ಕಮ್ಮಿ ಒಡಿಯಾ
ಬ್ಯೂಟಿಫುಲ್ ಬ್ಯೂಟಿಫುಲ್ ಪ್ಲಾಬತ್.
ಹೀಗೆ ಕ್ಯಾಂಪ್ ಫೈರ್ ಮಾಡು. ನೋಡಿ ವ್ಯೂ ನೋಡಿ, ಕ್ಯಾಮರಾದಲ್ಲಿ ಜಸ್ಟಿಸ್ ಆಗುದಿಲ್ಲ,
ಕ್ಯಾಂಪಲ್ಲಿ ಉಂಟು. ಜಸ್ಟಿಸ್ ಆಗ್ತದೆ, ಜಸ್ಟಿಸ್ ಲೀಗ್ ಇಂಡಿಯಾ.
ಇಲ್ಲಿ ಬಂದು ನೋಡ್ಬೇಕು, ಚಂದ ಉಂಟು.
ಹೌದು, ನನ್ನ ಸ್ನ್ಯಾಪ್ ಡಿಲೀಟ್ ಆಗಿತ್ತು.
Instagram
ಓ ಹಾಂ ಹಾಂ, ಹಾಗೇನೆ ನಿಲ್ಲ ಆಯ್ತಾ, ಮುಂದೆ ನೋಡಂತೆ.
ಅರೇ
ಆ ಇವನ್ ಕೂಡ. ವಾವ್. ಆಯ್ತು ನಮ್ಮ ಪಯಣ.
ಆಯ್ತು ನೋಡಿ, ಇಲ್ಲಿ ನೋಡಿದ್ದು ಸ್ವಲ್ಪ ಫೋಟೋ ತೆಗೆದು ಈಗ ಹೋಗುದು. ಈಗ ಹೋಗ್ಬೇಕು ಮಾರೆ ಮೇಲೆ ತನಕ.
ನಾನು ಹೇಳಿದ್ದೆ ಬೇಡ ಇಷ್ಟು ಬರುದಂತ.
ಸ್ವಲ್ಪ ಹೊಟ್ಟೆ ಕರಗ್ತದೆ ಬಾ.
ಆಗುದಿಲ್ಲ. ಸ್ವಲ್ಪ ಹೊಟ್ಟೆ ಕಲಿಯುದು ಮತ್ತೆ ಅಲ್ಲಿ ಮನೆ ಹಂಗ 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 ಮಾಡುದು.
ರೇಡ್ ಸ್ಪಾಯ್.
ಮುಡಿಪುದ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಮುಡಿಪುದು ಎಕ್ಸ್ಪೀರಿಯನ್ಸ್ ಒಳ್ಳೆದುಂಟು.
ಮುಡಿಪು ಹಿಲ್ಸ್
ನೆಕ್ಸ್ಟ್ ಟೈಮ್ ಬರಬೇಡಿ. ಅಲ್ಲ ಬನ್ನಿ ಬನ್ನಿ, ಸುಮ್ಮನೆ ಹೇಳಿದ್ದು. ಒಳ್ಳೆ
ನಿಮಗೆ
ಸಾಕಾಗ್ತದೆ.
ವ್ಯೂ ಉಂಟು.
ಯಾರಿಗೆ ಎನರ್ಜೆಟಿಕ್ ಉಂಟು ತಾಳ್ದಗಿಲ್ಲ.
ಹೋಗುವ ಆಯ್ತು ಬನ್ನಿ.
ರೆಡ್ಸ್ ಬಾಯ್. ಈಗ ಮನೆಯಲ್ಲಿ ಇಡ್ಲಿ ಮಾಡಲು ತಯಾರಿಸುತ್ತಿದ್ದಾರೆ ನಮ್ಮ ಎಮ್ಮೆ ಆಂಟಿಯವರು.
ನಾಳೆ ಮೆಹಂದಿ ಅಲ್ಲ, ನಿಮ್ಮ ಅಮ್ಮ
ಅಮ್ಮ ಅಜ್ಜಿ,
ಅಜ್ಜಿ ಅಮ್ಮ ಅಜ್ಜಿ
ಅಮ್ಮಾಚಿ. ಇದು ಪೀಟ್.
ಹಿಟ್ಟಲ್ಲ, ಹಿಟ್ಟು ಹಿಟ್ಟು ಅಕ್ಕಿ ಹಿಟ್ಟು, ಇಡ್ಲಿ ಹಿಟ್ಟು,
ಇದೆಂತ ಕ್ಲೀನ್ ಮಾಡುದಾ ಎಣ್ಣೆ ಹಾಕುದಾ?
ಎಣ್ಣೆ ಹಾಕೋದು, ಕ್ಲೀನ್ ಅವರು
ಹಾಂ, ಸಿಪ್ರಿ ಅಂಕಲ್ ಅವರು ಕ್ಲೀನ್ ಮಾಡ್ತಿದ್ದಾರೆ ಹಾಗೂ ನಮ್ಮ ಎಮ್ಮೆ ಆಂಟಿ ಅವರು ಎಣ್ಣೆ ಹಾಕ್ತಿದ್ದಾರೆ ಹಾಗೂ ಇಲ್ಲಿ ಇವರು
ಎಣ್ಣೆ ಎಣ್ಣೆ ಬೇಡ ಇಲ್ಲಿ ಎಲ್ಲಿ
ಪೀಠ.
ಎಣ್ಣೆ ಬೇಡ ಗುಜರಾತ್ರೆ ಬಿಡು.
ಹಾಂ, ಎಣ್ಣೆ ಅಲ್ಲ, ಹಾಂ ಎಣ್ಣೆನೆ, ಹಾಂ ಹಚ್ತಾ ಇದ್ದಾರೆ.
ಹಾಂ
ಬೇಗ ಬೇಗ ಮಾಡಿ, ನನಗೆ ಬೇಕು.
ತಿನ್ನಕ ಹಸು ಆಗ್ತದ. ಇದು ನಾಳೆಗೆ.
ನಾಳೆಗೆ? ಇವತ್ತು ರಾತ್ರಿಗೆ ಅಂತ ಹೇಳ್ತಿದ್ದು,
ಹಾ, ಹಬ್ಬಕ್ಕೆ ನಾಳೆ ಹಬ್ಬ ಅಲ್ಲ, ನಾಳೆ ಹಬ್ಬ ಅಲ್ಲ, ನಾಳೆಗೆ ರಾತ್ರಿ ಅಲ್ಲ, ನಾಳೆ ಬೆಳಗ್ಗೆಗೆ ಮತ್ತು ಮಧ್ಯಾಹ್ನ ಹಬ್ಬ ನಾಳೆ ಅಲ್ಲ ನಾವು.
ರಾತ್ರಿ ಅಂತ ಹೇಳ್ತಿದ್ರು. ಹಾಂ ಹೌದು.
ಇವತ್ತು ಇದು ಮೂಡೆ ಮತ್ತು ರೊಟ್ಟಿಗೆ.
ಮೂಡೆ ಉಂಟಾ?
ಹ್ಮ್ ಬರ್ತದೆ ನಿನ್ನೆಯಿಂದ.
ಹಾಂ ಸಾಕು ಇಡ್ಲಿ. ಇಡ್ಲಿ ಆಯಿತು.
ಹ್ಞೂ
ಇಷ್ಟೇ ಆಗಿದ್ದಾ?
ಈಗ ಅಲ್ಲಿ
ಅಲ್ಲ, ಈ ಸ್ಟೆಪ್ಪಲ್ಲಿ ಹೋಯ್ತಾ?
ಈಗ ಹಾಂ ಕೌಚ್ ಆಗ್ತದ.
ಅಮ್ಮಂದು ಇಡ್ಲಿ ಎಲ್ಲ ಆಯ್ತು, ಈಗ ನಾವು ಟೀ ಕುಡಿತಾ ಇದ್ವಿ.
ಕಿಂಚಿ ಸಾಕ ತೂಕ ಕಿಂಚಿ ಸಾರ ತಿಕ್ಕಂಗೆ.
ಮಕ ಉಣಿಲ್ಲ ಮಕ ಸಣ್ಣ
ಇಡ್ಲಿ ಇಡ್ಲಿ ಇಡ್ಲಿ
ನನಗೆ ಇಡ್ಲಿ ಇಷ್ಟ.
ನಿಂಗೆಲೋ
ನಂಗೆ ಇಡ್ಲಿ.
ನೀವು ಸಂಜೆ ತಿಂತೀರ ಹೇಳಿದ್ರೆ?
ಉಂಟಲ್ಲಿ ತಗೋ.
ನಾನು ಯಾವಾಗ ಹೇಳಿದ್ದೆ?
ಈಗ ಹೇಳಿದ್ರಿ.
ಈಗ ಯಾರು ವಿನು ಹೇಳಿದ್? ಯಾರು ಹೇಳಿದ್ರು? ರಾಯ್ ಹೇಳಿದ?
ನಾನು ಹೇಳಿದ್ದು.
ಹಾ, ರಾಯ್ ಹೇಳಿದ.
ಒಬ್ಬನ ಹೇಳಿದ್ರು ಅದು ಎಲ್ಲರೂ ಹೇಳ್ದಂಗೆ.
ಹೌದು, ಮತ್ತೆ
ಹಾ, ಇಡ್ಲಿಗೆ ಎಂತ ಇಲ್ಲ ತಿನ್ಲಿಕ್ಕೆ, ಸಂಜೆ ತಿಂತೀವಿ, ಈಗ ತಿಂಡಿ ತಿಂತೀವಿ ಅಂತ.
ಅವನ ಹೊಟ್ಟೆ ಅವಂದು, ನನ್ನ ಹೊಟ್ಟೆ ನಂದು.
ಹೋಗ ತಿನ್ನ, ಅಲ್ಲಿ ಉಂಟಾ?
ಆಯ್ತಪ್ಪ, ನಿನ್ನ ಹೊಟ್ಟೆ ನಿಂದು.
ಅಲ್ಲಿ
ಆಯ್ತು, ಅಲ್ಲಿ ಉಂಟು. ಎಷ್ಟು ಬೇಕು? ಒಂದು ಬುಟ್ಟಿ ತರ್ಲ್ಯಾ? ತಿಂತೀಯಾ?
ಒಂದು ಸಾಕು, ಒಂದು.
ಓಕೆ, ಇಲ್ಲಿ ನೋಡಿ ಎಲ್ಲ ತೆಗೆದು ಹಾಕಿ ಇಟ್ಟಿದ್ದೀನಿ. ಅಮ್ಮನಿಗೆ ನಾಳೆಗೆ ಹಬ್ಬಕ್ಕೆ ಈ ಸೀರೆ ಕೊಡೋಣ ಅಂತ ಹೇಳಿ ಇದು, ಮತ್ತು ಇದಕ್ಕೆ ಅವರಿಗೆ ಬ್ಲೌಸ್ ಇಲ್ಲ ಅಂತೆ, ಅದಕ್ಕೆ ಈ ಬ್ಲೌಸನ್ನು ನಾನು ಸೆಲೆಕ್ಟ್ ಮಾಡಿದ್ದೀನಿ, ಕಾಂಟ್ರಾಸ್ಟ್ ಕಲರ್ ಸ್ವಲ್ಪ. ಹಾಗೂ ಅವರಿಗೆ ಬಳೆ, ಇದು ಬಳೆ ತೆಗೆದುಕೊಟ್ಟೆ.
ಈ ಬಳೆ ಒಂದು ನಿಮಿಷ ನೋಡಿ, ಇದು ಚೆನ್ನಾಗಿದೆ ಅಲ್ವಾ? ಇದರದ್ದೆಲ್ಲ ಲಿಂಕ್ ಬೇಕಿದ್ರೆ ನಾನು ಕಳಿಸ್ತೇನೆ ನಿಮಗೆ. ಆದರೆ ಇದು ನನ್ನ ಕೈಗೆ ಆಗೋದಿಲ್ಲ, ನನ್ನ ಕೈ ದಪ್ಪ ಇದ್ದವರಷ್ಟು ಆಗೋದಿಲ್ಲ. ಟೂ ಪಾಯಿಂಟ್ ಏಯ್ಟ್ ತನಕ ಮಾತ್ರ ಈ ಸೈಜ್ ಇರೋದು. ಸೇಮ್ ಅದರಲ್ಲಿ ಇನ್ನೊಂದುಂಟು ನನ್ನ ಹತ್ರ ನೋಡಿ, ಇದು ಸೇಮ್, ಇದು ಕಲರ್ ಚೇಂಜ್. ಹಾಗೂ ನಂದು ಸಿಂಪಲ್, ನಾಳೆ ನಾನು ತೆಗೆದಿಟ್ಟಿದ್ದೀನಿ, ನಾಳೆನೇ ತೋರಿಸ್ತೀನಿ. ನಮ್ಮನೆಯಲ್ಲಿ ಒಂದು ಶಾಕಿಂಗ್ ನ್ಯೂಸ್
ಎಂತ ನ್ಯೂಸ್?
ಎಂತ ಅಂದರೆ ಅಮ್ಮ ಒಂದು ಕಿತಾಪತಿ ಮಾಡಿದ್ದಾರೆ.
ಎಂತ ಕಿತಾಪತಿ?
ಏನಂದ್ರೆ ಅಮ್ಮ ಏನ್ ಅಮ್ಮ ಏನ್ ಕಿತಾಪತಿ ಮಾಡಿದ್ರೆ ಹೇಳಿ?
ಅಮ್ಮ ರೈಸ್ ಮಾಡ್ಲಿಲ್ಲಂತೆ.
ನಿಮ್ಮ ಬಾಯಿಂದಲೇ ಹೇಳಿ.
ರೈಸ್ ಮಾಡ್ಲಿಕ್ಕೆ ನೆನಪೇ ಇಲ್ಲ.
ಇವತ್ತು ನಿಮ್ಮ ಮಕ್ಕಳಿಗೆಲ್ಲ ಉಪವಾಸ ಇಡ್ತಾ ಇದ್ದೀರಮ್ಮ.
ಇಲ್ಲಪ್ಪ, ಈಗ ಈಗ ನಾನು ರೈಸ್ ತೆಗಿಲಿಕ್ಕೆ ಬಡಿಸ್ಲಿಕ್ಕೆ ಅಂತ ಹೋಗಿದ್ದೆ, ರೈಸ್ ಇಲ್ಲ. ಈಗ ನೆನಪು ನನಗೆ, ಹೇಗೆ ಮರೆತು ಹೋಯ್ತು ಅಂತ.
ಪರವಾಗಿಲ್ಲ, ಇಡ್ಲಿ ಎಲ್ಲ ಉಂಟಲ್ಲ.
ಇಡ್ಲಿ ಉಂಟು, ಇಡ್ಲಿ ತಿನ್ನುವ.
ಇಡ್ಲಿ ವಡೆ ಉಂಟು.
ಇಡ್ಲಿ ವಡೆ ಇಲ್ಲ.
ಇಡ್ಲಿ ವಡೆ ಇಲ್ಲ, ಇಡ್ಲಿ ಉಂಟು.
ಇಡ್ಲಿ ತಿನ್ನಿ ನಾಳೆ ಬೇಗ ಮಧ್ಯಾಹ್ನ ದೋಸೆ ಮಾಡ್ತೇನೆ ನಾನು.
ಅವಳೊಂದು ಬೇರೆ ತೋರಿಸ್ದ ವಡೆ.
ಆ
ಎಲ್ಲುಂಟು ಎಲ್ಲುಂಟು ಕ್ಲಾಸ್ ವಡೆ ತೋರಿಸು.
ಅಮ್ಮ ನಾಳೆ ಬ್ರೆಡ್ ಏನಾದ್ರು ತಂದ್ರೆ ಆಯ್ತು. ಬನ್ ಬನ್ ಏನಾದ್ರು ತರ್ತೇವೆ.
ಇಲ್ಲ, ಅದಿಲ್ಲ ಅಲ್ಲ, ಇಡ್ಲಿ ತಿನ್ನಿ ಹಾಗೆ ಮಧ್ಯಾಹ್ನಕ್ಕೆ ಬೇಕಾದ್ರೆ ಉಂಟು.
ಇಡ್ಲಿ ಉಂಟಲ್ಲ ಬೆಳಿಗ್ಗೆ, ಇಡ್ಲಿ ಉಂಟು.
ಉಂಟಾ?
ಮಧ್ಯಾಹ್ನ ಹಾಗೆ ಪಾಯಸ ಊಟ ಅದು ಎಲ್ಲ ಮಾಡೋದು.
ಹಾ ಆಯ್ತು.
ಅದೇ ಅಮ್ಮ ಆಗ್ಲೇ ಆಗ್ಲೇ ಹೇಳಿದ್ದಾರೆ, ಇನ್ನು ಸಂಜೆ ಸಂಜೆ ಇಡ್ಲಿ ಅಂತೆ, ರಾತ್ರಿ ಇಡ್ಲಿ ಅಂತ ಹೇಳಿದ್ದಾರೆ. ಆ ಆ ಕೂಡ ಹೇಳಿದ್ರು ಅಮ್ಮ. ಮತ್ತೆ ಬೆಳಿಗ್ಗೆ ಕೂಡ ಇಡ್ಲಿ, ನಾಳೆ ಮಧ್ಯಾಹ್ನ ಕೂಡ ಇಡ್ಲಿ.
ಹಾ ಅದಕ್ಕೆ ಹಾಗಾದ್ರೆ ಅವ್ರದ್ದು ಐಡಿಯಾ ಆಯ್ತು.
ಹಾ
ಸುಮ್ಮನೆ ಸುಮ್ಮನೆ ಈಗ ನಾವು ರೈಸ್ ಮಾಡಲಿಲ್ಲ ಅಂತ ಹೇಳಿ.
ಇಲ್ಲ, ಐಡಿಯಾ ಇಲ್ಲ ಇಲ್ಲ, ನಾನು ನಿಜ ನೆನಪಿಲ್ಲ.
ಆಗ್ಲೇ ಹೇಳಿದ್ರು, ನೆನಪಿದ್ಯಾ ಅಮ್ಮ?
ಅದು ಹೇಳಿದ್ದೆ ಹೌದು, ಅದು ನನಗೆ ಎಂತ ಮರೆತು ಹೋಯ್ತು ಅಂತ ನನಗೆ ಗೊತ್ತಾಗುದಿಲ್ಲ.
ಹಾ ಚಾಲು ಚಾಲು ಅಮ್ಮ. ನಿಮ್ಗೆ ಬಿಗ್ ಬಾಸ್ ಹೇಳ್ತಲ್ಲ.
ನೀವೆಂತ ಶೇಕ್ ಹ್ಯಾಂಡ್ ಮಾಡೋದು ಇಬ್ರು?
ಸೆಕೆಂಡ್ ಅಲ್ಲ.
ಚಪ್ಪಲಲ್ಲಿ ಕೊಡ್ತೀಯಾ?
ಇದು ಚಪ್ಪಲ್ ಬೇಕಾ ಅಂತ.
ನೋಡಿ, ಚಪ್ಪಲಲ್ಲಿ ನಿಮ್ಗೆ ಬೇಕಾಗಿ ಹೇಳ್ತಾ ಇದ್ದಾರೆ.
ಯಾಕೆ ನಿಂಗೆ ಯಾಕೆ ತಗೊಂಡೆ ಚಪ್ಪಲ?
ಈ ಅವರಿಗೆ ಚಪ್ಪಲಿಲ್ಲ.
ಗರುಡ ಗಮನ ವೃಷಭ ವಾಹನ.
ಯಾರು ಬಿಡ್ತಾರೆ ಅವ್ರಿಗೆ.
ಏಯ್ ಏನ ಬಿಡ.
ಆ ಆ ಯಾರು ಯಾರು ಬಿಡ್ತಾರೆ ಬಾಲ್ ಅವ್ರ ಮಂಗ.
ಯಾರು ಬಿಡ್ತಾರೆ ಅವ್ರ ಮಂಗಂ.
ಆ, ಮಂಗ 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 out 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 out. ಹಾ out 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 out.
ಇಬ್ರು ಮಂಗ. ಹಾ, ಈಗ ಮಂಗನಾಗೆ ಮಾಡ್ಲಿಕ್ಕೆ ಉಂಟು ಬಾ.
ಮಂಗನಾಗಿ ಮಾಡ್ಲಿಕ್ಕೆ ಉಂಟು.
ಫಸ್ಟ್ ನೀನು,
ಎಲ್ಲ ಅಲ್ಲ, ಫಸ್ಟ್ ನೀನು.
ನೀನು ಈಗ ಮಂಗನಾಗೆ ಮಾಡ್ಲಿಕ್ಕೆ ಉಂಟು.
ನೆಕ್ಸ್ಟ್ ಅವರು. ಫಸ್ಟ್ ನೀನು, ಬೇಗ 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 ಬಾ.
ಹೇಗೆ ಮಂಗ?
ಮಂಗ ಹೇಗೆ ಮಾಡ್ತಾರೆ ಹಾಗೆ ಮಾಡ್ಲಿಕ್ಕೆ ಬೇಗ
ಮಂಗ ಹೇಗೆ ಮಾಡ್ತಾನೆ ಹಾಗೆ.
ಹಾ, ವೈ ವೈ ರೈಟ್ ರೈಟ್.
ಬೇಗ ಬೇಗ, ಹೀಗೆ ಹೀಗೆ ಮಾಡು, ಹೀಗೆ.
ಬೇಗ. ಇಲ್ಲಿ ಮಧ್ಯೆ ಮಧ್ಯೆ ಬರ್ಬೇಕು, ಮಧ್ಯ ಮಧ್ಯೆ ಒಂದು ಮಂಗನಾಗೆ ಮಾಡ್ಬೇಕು.
ಹಾ, ನೀನು ಚಿಂಪಾಂಜಿ ಸಹ ಆಗ್ಬೋದು.
ಹಾ, ಬೇಗ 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 ಮಾಡು.
ಅರೆ ಬೋರಾಡು.
ಒಂದು ರೌಂಡ್ ಹೋಗಿ ಬಾ, ಒಂದು ರೌಂಡ್ ಹೋಗಿ ಬಾ.
ಬಾಲ್ ಬಾಲ್
ಆ ಮಂಗ
ಹ್ಮ್ ಹ್ಮ್
ಸೆಕೆಂಡ್ ಟೈಮ್ ಹೋದವ್ರು ಕಾಗೆ ಆಯ್ತು. ವಿನೋದ, ಹಾ ವಿನು ಕಾಗೆ.
ಡ್ರೆಸ್ ಕೂಡ ಹಾಕಿದಾರ.
ಹಾ ಮಾಡು.
ಕಾ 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 ಕಾ.
ಬೇ ಅದು ಯಾವ ಕಾಗೆ? ಈಗ ರಾಯ್ ಔಟ್ ಆದ, ಒಂದು ಡಾಗಿ.
ಹ್ಮ್.